ಹಾಯ್ ಹಲೋ ಫ್ರೆಂಡ್ಸ್, ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ರೇನ? ನಾವು ಆರಾಮಿದೀವಿ ಫ್ರೆಂಡ್ಸ್. ಬರ್ರಿ ಇವತ್ತು ಹೋಗ್ಬರೋಣ. ಇವತ್ತು ನಾಲ್ಕನೇ ಮಂಗಳವಾರ, ಶ್ರಾವಣ ಮಂಗಳವಾರ. ಇವತ್ತು ಎಲ್ಲಿ ಹೊಂಟೇವಂದ್ರೆ ನಾವು ನಮ್ಮ ಊರಾಗಿರೋದು ಏಳು ಮಕ್ಕಳ ತಾಯಿ ದೇವಸ್ಥಾನಕ್ಕೆ ಹೊಂಟೇವಿ. ಬರ್ರಿ ಫ್ರೆಂಡ್ಸ, ಏಳು ಮಕ್ಕಳ ತಾಯಿ ದೇವಸ್ಥಾನ ಹೋಗ್ಬರೋಣ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ, ಮಳೆ ಭಾಳ ಅಂದ್ರೆ ಭಾಳ ಆಗೈತೆ ನಮ್ಮ ಕಡೆ ಮಳೆ ಇಲ್ಲಿ. ಹೀಗಾಗಿ ರಾಡಿ ಐತಿ, ನೋಡ್ಕೊಂಡು ನಿಧಾನಕ್ಕೆ ಹೊಂಟೇವಿ. ಇಲ್ಲಿ ನೋಡಿ ಫ್ರೆಂಡ್ಸ, ಬಂದೀವಿ ಏಳು ಮಕ್ಕಳ ತಾಯಿ ದೇವಸ್ಥಾನಕ್ಕೆ. ಇಲ್ಲೇ ವಾರ ಹಿಡ್ದ ಫ್ರೆಂಡ್ಸ, ನಾಲ್ಕು ಶುಕ್ರವಾರ ಶುಕ್ರವಾರ ಪೂಜೆ ಮಾಡ್ತಾರೆ, ಮತ್ತು ಹೊಳ್ಳಿ ಮಂಗಳವಾರ ಪೂಜೆ ಮಾಡ್ತಾರೆ ಫ್ರೆಂಡ್ಸ. ಮಂಗಳವಾರ ಮಂಗಳ ಗೌರಿ ಮಾಡ್ತಾರೆ, ಶುಕ್ರವಾರ ಅದು ಸಂಪತ್ತು ಲಕ್ಷ್ಮಿ ಅಂತಾರೆ, ಆಮೇಲೆ ವೈಭವ ಲಕ್ಷ್ಮಿ ಪೂಜೆ ಅಂತಾರೆ. ಅದನ್ನು ವೈಭವ ಲಕ್ಷ್ಮಿ ಪೂಜೆ ಮಾಡತ್ತಾರೆ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಏಳು ಮಕ್ಕಳ ತಾಯಿ ದೇವಸ್ಥಾನ ನಮ್ಮ ಊರಾಗಿರೋದು. ಇಲ್ಲಿ ನೋಡ್ತಾ ಇರ್ಬೋದು ಮಂಗಳಗೌರಿ ಪೂಜೆ. ಇವತ್ತು ಮಂಗಳವಾರ ಅಲ್ಲ ಫ್ರೆಂಡ್ಸ, ಮಂಗಳಗೌರಿ ಪೂಜೆ ಮಾಡ್ಯಾರ. ಹೀಗಾಗಿ ನಾವು ದೇವಸ್ಥಾನಕ್ಕೆ ಬಂದ್ವಿ, ಪೂಜೆ ಮಾಡ್ಕೊಂಡ್ವಿ ಫ್ರೆಂಡ್ಸ್. ನಾವು ನಮಸ್ಕಾರ ಮಾಡಿದ್ವಿ. ಇಲ್ಲೇ ಅರ್ಶಿನ ಕುಂಕುಮ ಕೊಡಾಕತ್ತಿದ್ರು. ಹೀಗಾಗಿ ನಾವು ಎಲ್ಲರೂ ಅರ್ಶಿನ ಕುಂಕುಮ ತೊಗೊಂಡ್ವಿ, ದರ್ಶನ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲೆಲ್ಲ ನಾವು ಇಲ್ಲೆಲ್ಲ ಊರ ಕಡೆ ಎಲ್ಲ ಜನ ಬಂದಾರ, ಫ್ರೆಂಡ್ಶಿಪ್ ಎಲ್ಲ ಬಂದಾರ. ಇಲ್ಲೆಲ್ಲ ಊರ ಜನ ಬಂದು ಬಂದು ಅರ್ಶಿನ ಕುಂಕುಮ ತೊಗೊಂಡು ನಮಸ್ಕಾರ ಮಾಡಿ ಹೊಂಟಾರ ಫ್ರೆಂಡ್ಸ್. ನಾವು ಸ್ವಲ್ಪ ಕುಂತ್ವಿ, ಕುಂತು ನಾ ಇಲ್ಲಿ ಸ್ವಲ್ಪ ಕ್ಲಿಪ್ ತೊಗೊಂಡೆ. ಇಲ್ಲೇ ನೋಡ್ತಾ ಇರೋ ಫ್ರೆಂಡ್ಸ್, ಇಲ್ಲಿ ಪ್ರಸಾದ ಅಂದ್ರೆ ಪುಳಿ ಒಗ್ಗರಣೆ ಕೊಟ್ಟರು, ಆಮೇಲೆ ಹುಗ್ಗಿ ಪ್ರಸಾದ ಕೊಟ್ಟರು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಫೋಟೋ ತಕ್ಕೊಂಡಿವಿ, ಫೋಟೋ ಹಾಕೀನಿ, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿರಿ, ನನ್ನ ಚಾನಲ್ ನೀವು ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಂಗೆ ಹಿಂಗೆ ಸಪೋರ್ಟ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಮತ್ತೀಗ ಇಲ್ಲಿ ರಂಗೋಲಿ ಎಲ್ಲ ಹಾಕ್ಯಾರ. ಮತ್ತು ಇಲ್ಲಿ ರಂಗೋಲಿ ಎಲ್ಲ ಫಸ್ಟ್ ಮಾಡಿಬಿಟ್ಟಿರ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಮಂಗಳಗೌರಿ ಪೂಜೆ ಇದು ಏಳು ಮಕ್ಕಳ. ಇದು ವಾರ ಅಲ್ಲ ಫ್ರೆಂಡ್ಸ್, ಈಗ ಶ್ರಾವಣ ತಿಂಗಳ ನೋಡಿರಿ. ದೇವಸ್ಥಾನಗಳಿಗೆ ಹೋದರೆ ಎಷ್ಟು ಶಾಂತಿ, ಎಷ್ಟು ನೆಮ್ಮದಿ ಸಿಗ್ತೈತಿ ಫ್ರೆಂಡ್ಸ್ ಅಲ್ವಾ? ನೋಡಿ ಫ್ರೆಂಡ್ಸ್.